ಕರ್ತವ್ಯ ಮಾಡಿಸೋದಕ್ಕೋಸ್ಕರ ಬ್ರಹ್ಮನ್ ಶರೀರ ಪ್ರವೇಶ ಮಾಡಿ ಈಗೆಲ್ಲ ಜ್ಞಾನ ಕೊಡ್ತಾ ಇದ್ದಾರೆ. ಇದು ಸಾವಿರದ ಒಂಬೈನೂರ ಮೂವತ್ತಾರರಿಂದ ಭಗವಂತ ಬಂದು ಈ ಶರೀರ ಪ್ರವೇಶ ಮಾಡಿ ಇದೆಲ್ಲ ಜ್ಞಾನ ಕೊಡ್ತಾ ಈಗ ಎಂಬತ್ತೆಂಟು ವರ್ಷ ಆಗೋಯ್ತು. ಇನ್ನು ಹನ್ನೆರಡು ವರ್ಷನೇ ಇರೋದು ಜಗತ್ತಿನ ಆಯುಸ್ಸು. ಅಷ್ಟರೊಳಗೆ ಈ ಜಗತ್ತೆಲ್ಲ ಪರಿವರ್ತನೆ ಮಾಡ್ಬೇಕು.
Sir, we are from Sri Siddhaganga High School, sir. We are, we are introducing this machine called uh, seed sowing machine or robot, sir. This machine works use devi- this device is called battery, relay module, linear module, Bluetooth module, Arduino Uno, water pump, motor, and electricity. Electricity is most important part of this machine, sir. We can
Hi hello guys, welcome to my channel Manju Happy World. ತುಮಕೂರಿನಲ್ಲಿ ಆಯೋಜಿಸಿದ್ದ ಫಲಪುಷ್ಪ ಕಾರ್ಯಕ್ರಮದ ಪಾರ್ಟ್ ಟು ವಿಡಿಯೋ ಇದಾಗಿರುತ್ತೆ. ಈಗಾಗಲೇ ಪಾರ್ಟ್ ಒನ್ ವಿಡಿಯೋ ಅಪ್ಲೋಡ್ ಆಗಿದೆ. ನೀವೇನಾದರೂ ನೋಡಿಲ್ಲ ಅಂದರೆ ಚಾನಲ್ನ ವಿಸಿಟ್ ಮಾಡಿ ನೋಡಬಹುದು. ಇಲ್ಲಿ ಪಶು ಮತ್ತು ವೈದ್ಯಕೀಯ ಸೇವಾ ಇಲಾಖೆ ವತಿಯಿಂದ ಸಾಕಷ್ಟು ಪ್ರಾಣಿ ಪಕ್ಷಿಗಳನ್ನು ಪ್ರದರ್ಶನಕ್ಕೆ ಇಟ್ಟಿದ್ದಾರೆ. ಇದರಲ್ಲಿ ಅವುಗಳ ದೇಹದ ಭಾಗಗಳನ್ನು ಸಹ ಇಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದಾರೆ. ಅವುಗಳಲ್ಲಿ ನೀವು ಅದರ ಕಿಡ್ನಿ, ಲಿವರ್ ಎಲ್ಲವನ್ನು ಸಹ ಇಲ್ಲಿ ಕಾಣಬಹುದು. ಹಾಗೂ ವಿವಿಧ ರೀತಿಯ ಜಾತಿಯ ಪಕ್ಷಿ ಹಾಗೂ ಪ್ರಾಣಿಗಳನ್ನು ಪಂಜರದಲ್ಲಿ ಇಟ್ಟಿರುವುದನ್ನು ಇಲ್ಲಿ ಕಾಣಬಹುದು. ಅದರ ಮಾಹಿತಿಯನ್ನು ಅದರ ಕೆಳಗೆ ನಾಮಫಲಕದಲ್ಲಿ ವಿವರಿಸಿದ್ದಾರೆ. ಹಾಗೂ ಇಲ್ಲಿ ಸಾಕಷ್ಟು ಹುಲ್ಲುಗಳನ್ನು ಕಾಣಬಹುದು. ಯಾವ ಹುಲ್ಲು ಉತ್ತಮ ಎಂಬುದು ಇಲ್ಲಿ ರಚಿಸಲಾಗಿದೆ. ಇಲ್ಲಿ ಮೇಕೆ ಹಾಗೂ ಟಗರುಗಳನ್ನು ಸಹ ಕಾಣಬಹುದು. ಈ ಫಲಪುಷ್ಪ ಪ್ರದರ್ಶನ ಕಾರ್ಯಕ್ರಮದಲ್ಲಿ ಸಾಕಷ್ಟು ಸ್ಟಾಲ್ಸ್ಗಳಿದ್ದು, ಇಲ್ಲಿ ಬ್ರಹ್ಮಕುಮಾರಿ ಈಶ್ವರಿಯ ವಿದ್ಯಾನಿಲಯದ ವತಿಯಿಂದ ಸಾಕಷ್ಟು ಮಾಹಿತಿಗಳನ್ನು ನೀಡಲಾಗುತ್ತಿದೆ.
ಕರ್ತವ್ಯ ಮಾಡಿಸೋದಕ್ಕೋಸ್ಕರ ಬ್ರಹ್ಮನ್ ಶರೀರ ಪ್ರವೇಶ ಮಾಡಿ ಈಗೆಲ್ಲ ಜ್ಞಾನ ಕೊಡ್ತಾ ಇದ್ದಾರೆ. ಇದು ಸಾವಿರದ ಒಂಬೈನೂರ ಮೂವತ್ತಾರರಿಂದ ಭಗವಂತ ಬಂದು ಈ ಶರೀರ ಪ್ರವೇಶ ಮಾಡಿ ಇದೆಲ್ಲ ಜ್ಞಾನ ಕೊಡ್ತಾ ಈಗ ಎಂಬತ್ತೆಂಟು ವರ್ಷ ಆಗೋಯ್ತು. ಇನ್ನು ಹನ್ನೆರಡು ವರ್ಷನೇ ಇರೋದು ಜಗತ್ತಿನ ಆಯುಸ್ಸು. ಅಷ್ಟರೊಳಗೆ ಈ ಜಗತ್ತೆಲ್ಲ ಪರಿವರ್ತನೆ ಮಾಡ್ಬೇಕು. ಅಂದರೆ ನಾವೆಲ್ಲ ದೇವತೆಗಳಾಗಬೇಕು. ಯಾರ್ಯಾರು ಕೇಳ್ತೀವಲ್ಲ ನಾವೆಲ್ಲ, ನಾವು ನೀವೆಲ್ಲ ದೇವತೆಗಳಾಗ್ಬೇಕು. ಈಗ ನಮ್ಮಲ್ಲಿ ದೈವಿ ಗುಣ ತುಂಬುತ್ತ ನಾವು ದೈವಿ ಗುಣ ತುಂಬಿ ದೇವತೆಗಳನ್ನಾಗಿ ಮಾಡಿ ಹಳೆ ಜಗತ್ತನ್ನು ಶಂಕರನ ಕೈಲಿ ವಿನಾಶ ಮಾಡ್ತೀವಿ. ಆಮೇಲೆ ಬರೋ ಹೊಸ ಜಗತ್ತನ್ನು ವಿಷ್ಣುವಿನ ಕೈಲಿ ಪಾಲನೆ ಮಾಡಿಸ್ತೀವಿ. ಈ ಮೂರು ಕರ್ತವ್ಯ ಮಾಡಿಸೋದು ಪರಮಾತ್ಮ ಈ ಮೂವರು ತ್ರಿಮೂರ್ತಿಗಳನ್ನು ರಚನೆ ಮಾಡಿದ್ದಾರೆ. ಚಕ್ರ. ಈ ಐದು ಸಾವಿರ ವರ್ಷದಲ್ಲಿ ನಾಲ್ಕು ಯುಗಗಳಲ್ಲಿ ಬರ್ತೀವಿ ನಾವು. ಒಂದೊಂದು ಯುಗದ ಆಯಸ್ಸು ಸಾವಿರದ ಇನ್ನೂರೈವತ್ತು, ಸಾವಿರದ ಇನ್ನೂರೈವತ್ತು ಇರ್ತೈತೆ ನೋಡಿ. ಈ ಎರಡು ಯುಗದಲ್ಲಿ ಒಂದೇ ಭಾಷೆ ಒಂದೇ ಧರ್ಮ ಇರ್ತೈತೆ. ಅನೇಕ ಭಾಷೆ ಅನೇಕ ಧರ್ಮ ಇರಲ್ಲ. ಮೂರನೇ ಯುಗ ಬಂದಾಗಲೇ ಇವರೆಲ್ಲ ಧರ್ಮ ಸ್ಥಾಪಕರು ಬರ್ತಾರೆ. ಇಬ್ರಾಹಿಮು, ಯೇಸು ಕ್ರಿಸ್ತ, ಬುದ್ಧ, ಮಹಾವೀರ ಅಲ್ಲೆಲ್ಲ ಬಂದು ಅವ್ರವ್ರ ಧರ್ಮ ಸ್ಥಾಪನೆ ಮಾಡ್ತಾರೆ. ಒಂದೇ ಭಾಷೆ ಒಂದೇ ಧರ್ಮ ಇದ್ದಿದ್ದು ಅನೇಕ ಭಾಷೆ ಅನೇಕ ಧರ್ಮ ಆಗುತ್ತೆ.
ಆಮೇಲೆ ನೋಡ್ರಿ, ಕಲಿಯುಗದಲ್ಲಿ ಇನ್ನೂ ಜಾಸ್ತಿ ಆಗೋಗ್ಬಿಟ್ಟೈತೆ. ಅನೇಕ ವೇದಶಾಸ್ತ್ರ, ಪುರಾಣ ಗ್ರಂಥಗಳು, ಎಲ್ಲ ಧರ್ಮಗಳು ಎಲ್ಲ ಜಾಸ್ತಿ ಆಗಿದೆ. ಈ ಕಲಿಯುಗದ ಅಂತ್ಯ, ಸತ್ಯಯುಗದ ಆದಿ ಎರಡರ ಮಧ್ಯದಲ್ಲಿ ಸಂಗಮ ಯುಗ ಐತಿ ನೋಡಿ. ಈ ಸಂಗಮ ಯುಗದಲ್ಲಿ ಪರಮಾತ್ಮ ಬರ್ತಾರೆ. ಬಂದು ನೂರು ವರ್ಷ ನಮಗೆಲ್ಲ ಯಾರು ದೇವಾನ್ ದೇವತೆಗಳು ಆಗ್ಬೇಕು ಅವ್ರನ್ನೆಲ್ಲ ರೆಡಿ ಮಾಡ್ತಾರೆ. ಮುಂದೆ ಸತ್ಯಯುಗ ಬರ್ತೈತೆ, ಅದೇ ಗೋಲ್ಡನ್ ಏಜ್ ಅಂತ ಕರೀತಾರೆ. ಸತ್ಯಯುಗ ತ್ರೇತಾಯುಗ ಕಾಂಡ, ಒಂದೇ ಭಾಷೆ ಒಂದೇ ಧರ್ಮ ಇರ್ತೈತೆ. ಈಗ ಸಂಗಮ ಯುಗದಲ್ಲಿ ಬೇರುಗಳು ರಚನೆ ಆಗ್ತವೆ. ಬೀಜರೂಪ ಪರಮಾತ್ಮ ಶಿವ ಈ ಒಂದು ವೃಕ್ಷಕ್ಕೆ. ಆಮೇಲೆ ದ್ವಾಪರ ಯುಗದಲ್ಲಿ ಧರ್ಮಸ್ಥಾಪಕರು ಬರ್ತಾರೆ ಅಂತ. ಕಲಿಯುಗದಲ್ಲಿ ಇನ್ನೂ ಜಾಸ್ತಿ ಧರ್ಮಗಳು ಬಂದು ಐದು ಸಾವಿರ ವರ್ಷ ಆದಾಗ ವೃಕ್ಷ ಬಿದ್ದೋಗ್ತೈತೆ, ಮತ್ತೆ ಹೊಸ ವೃಕ್ಷ ಇಲ್ಲಿಂದ ಬರ್ತಾ ಇದೆ. ಆಮೇಲೆ ಇದು ಅಷ್ಟಶಕ್ತಿಗಳು, ಭಗವಂತನ ನಾವು ನೆನಪು ಮಾಡಿದಾಗ ನಮ್ಮಲ್ಲಿ ಅಷ್ಟಶಕ್ತಿಗಳು ಬರ್ತವೆ ಅಂತ ಅಲ್ಲಿದೆ ನೋಡಿ. ಸಹನಾ ಶಕ್ತಿ, ಸಹಯೋಗ ಶಕ್ತಿ, ನಿರ್ಣಯ ಶಕ್ತಿ, ಪರೀಕ್ಷೆ ಮಾಡೋ ಶಕ್ತಿ, ಇದೆಲ್ಲ ನಮಗೆ ಅಷ್ಟಶಕ್ತಿಗಳು ಬರ್ತವೆ. ಭಗವಂತ ನೆನಪು ಮಾಡ್ದಂಗೆ ಮಾಡ್ದಂಗೆ ನಮ್ಗೆ ಅಷ್ಟಶಕ್ತಿಗಳು ಪ್ರಾಪ್ತಿ ಆಗ್ತವೆ. ಅದು ಎಂಬತ್ನಾಲ್ಕು ಮೆಟ್ಲುಗಳು ತೋರಿಸೋದು. ಸತ್ಯಯುಗದಲ್ಲಿ ಎಂಟು ಜನ್ಮ ತಗೊಂತೀವಿ, ನೂರೈವತ್ತು ವರ್ಷ ಆಯಸ್ಸು. ಇಲ್ಲಿ ನೂರ ಇಪ್ಪತ್ತೈದು ವರ್ಷ ಆಯಸ್ಸು. ತ್ರೇತಾಯುಗದಲ್ಲಿ ರಾಮ ಸೀತೆಯರ ರಾಜ್ಯ ಮಾಡ್ತಾರೆ. ಎಂಟು ಜನ, ಇವರು ಹನ್ನೆರಡು ಜನ, ಇಪ್ಪತ್ತು ಜ ಜನ್ಮ ಸುಖವಾಗಿರ್ತಾರೆ. ಇದು ಸ್ವರ್ಗ ಅಂತ ಕರೀತಾರೆ. ಇಲ್ಲಿ ಯೋಗ ಬಲದಿಂದ ಪುತ್ರ ಸಂತಾನ ಆಗ್ತದೆ. ಚಿನ್ನದ ಇಟ್ಟಿಗೆಯಿಂದ ಬಂಗಾರದ ಮಹಲು ಕಟ್ಟಿರ್ತಾರೆ. ಹಸು ಹುಲಿ ಒಂದೇ ಕೊಳದಲ್ಲಿ ನೀರು ಕುಡಿಯುವಷ್ಟು ಶಾಂತಿ ಇರ್ತದೆ ಜಗತ್ತು. ಅದರಿಂದ ಇದನ್ನೇ ಸ್ವರ್ಗ ಅಂತ ಹೇಳ್ತಾರೆ. ಬ್ರಹ್ಮನ ಹಗಲು ಅಂತಲೂ ಕರೀತಾರೆ. ಮೂರನೇದು ದ್ವಾಪರ ಯುಗ ಬಂದಾಗ ನಮಗೆ ದುಃಖ ಅಶಾಂತಿ, ಅಂದರೆ ವಿಕಾರಿ ಗುಣಗಳು ನಮ್ಮಲ್ಲಿ ಪ್ರವೇಶ ಆಗ್ತವೆ, ಕಾಮ ಕ್ರೋಧ ವಿಕಾರಿ ಗುಣಗಳು. ಆಗ ನಾವು ಪೂಜೆ ಮಾಡ್ತೀವಿ ದುಃಖ ಅಶಾಂತಿ ಪ್ರಾರಂಭ ಆದಾಗ. ಮೊದಲು ಶಿವನ ಪೂಜೆ ಮಾಡ್ತೀವಿ, ಏಕದೇವೋಪಾಸನೆ. ಆಮೇಲೆ ಬರ್ಬರ್ತಾ ನಮ್ಮ ನೋಡ್ರಿ, ಇಲ್ಲಿಂದ ಲಕ್ಷ್ಮೀನಾರಾಯಣ ರಾಮ ಸೀತೆಯರ ಫೋಟೋನ ನಾವೇ ಇಲ್ಲಿ ಇಟ್ಕೊಂಡು ಪೂಜೆ ಮಾಡ್ತೀವಿ. ಅಂದರೆ ನಾವಿಲ್ಲಿ ದೇವತೆಗಳ ಆತ್ಮಗಳಾಗಿ ಜನ್ಮ ಪಡೆದಿರ್ತೀವಿ, ಇಲ್ಲಿ ಬಂದಾಗ ಪೂಜಾರಿಗಳಾಗಿ ಜನ್ಮ ಪಡಿತೀವಿ. ಅಂದ್ರೆ ನಮ್ಮ ಚಿತ್ರ ಇಟ್ಕೊಂಡು ನಾವೇ ಪೂಜೆ ಪೂಜೆ ಮಾಡ್ಬಿಡ್ತೀವಿ. ಆದರೆ ಅಜ್ಞಾನ ಅಂಧಕಾರದಲ್ಲಿ ಬಂದ್ವಿ. ಕಲಿಯುಗದಲ್ಲಿ ನೋಡ್ರಿ, ಮರ ಗಿಡ ನದಿ ನೀರು ಕಲ್ಲು ಮಣ್ಣು ಪಂಚ ತತ್ವಗಳಿಗೂ ಪೂಜೆ ನಡೀತಾ ಇದೆ. ಅಂದರೆ ಎಲ್ಲ ಕಡೆ ಭಗವಂತ ಇದ್ದಾನೆ ಅಂತ ಹೇಳ್ತಾ ಇದೀವಿ. ಎಲ್ಲ ಕಡೆ ಭಗವಂತ ಇಲ್ಲ, ಭಗವಂತ ಇರೋದು ಮೇಲ್ಗಡೆ ಪರಂಧಾಮದಾಗಿದ್ದಾನೆ. ಅವ್ನಿಗೆ ಅವಮಾನ ಮಾಡ್ತಾ ಇದೀವಿ ನಾವು. ಅಂದರೆ ಅಜ್ಞಾನ ಅಂಧಕಾರದಲ್ಲಿ ನಾವು ಮುಳುಗೋಗ್ಬಿಟ್ಟಿದ್ದೀವಿ ಅಂತ. ನಮ್ಮ ಬುದ್ಧಿ ತಮೋ ಪ್ರಧಾನ ಆಗೋಯ್ತು, ಕಲ್ಲು ಬುದ್ಧಿ ಆಗೋಯ್ತು. ಆ ಬುದ್ಧಿ ಒಳಗೆ ಏನು ಓಡ್ತಾ ಇಲ್ಲ. ಅಂಥ ಸಮಯದಲ್ಲೇ ಪರಮಾತ್ಮ ಬಂದು ಈ ಬ್ರಹ್ಮ ಸರಸ್ವತಿಯರ ಮುಖಾಂತರ ನಮಗೆ ಜ್ಞಾನಾಮೃತ ಕೊಡಿಸ್ತಾರೆ. ಈ ಜ್ಞಾನಾಮೃತ ಯಾವಾಗ ನಾವು ಕುಡಿತೀವಿ, ಆಗ ನಮ್ಮಲ್ಲಿರೋಂಥ ಬುದ್ಧಿ ಕಲ್ಲು ಬುದ್ಧಿ ಹೋಗಿ ಪಾರಸ್ ಬುದ್ಧಿ ಆಗುತ್ತೆ ಅಂತ.
ಈಗ ನಾವು ಇಲ್ಲಿ ತುಮಕೂರು ಜಿಲ್ಲೆಯ ವಿವಿಧ ಪ್ರವಾಸೋದ್ಯಮ ತಾಣಗಳನ್ನು ಕಾಣಬಹುದು. ಅದರ ಫೋಟೋಗಳನ್ನು ಸೆರೆ ಹಿಡಿದು ಪ್ರದರ್ಶನಕ್ಕೆ ಇಡಲಾಗಿದೆ. ನಂತರ ಇಲ್ಲಿ ನಾವು ವಿವಿಧ ಅಕ್ವೇರಿಯಂಗಳಲ್ಲಿ ಸಾಕಷ್ಟು ಬಗೆ ಬಗೆಯ ಫಿಶ್ ತಳಿಗಳನ್ನು ಕಾಣಬಹುದು.
ವೆರೈಟೀಸ್ ಆಫ್ ಫಿಶ್ ಇಡಲಾಗಿದೆ ಹಾಗೂ ಅದರ ಹೆಸರನ್ನು ಅದರ ನಾಮಫಲಕದಲ್ಲಿ ರಚಿಸಲಾಗಿದೆ. ನಂತರ ಇಲ್ಲಿ ಸಾಕಷ್ಟು ರೇಷ್ಮೆ ಹುಳುಗಳನ್ನು ಕಾಣಬಹುದು. ಅದರ ವೈಶಿಷ್ಟ್ಯವನ್ನು ಸಹ ಅಲ್ಲಿ ಬರೆದಿಡಲಾಗಿದೆ. ಹಾಗೂ ಇಲ್ಲಿ ನಮ್ಮ ಹಳೆ ಕಾಲದ ಪದ್ಧತಿಯಲ್ಲಿ ಮಾಡುತ್ತಿದ್ದ ರಾಗಿ ಹಿಟ್ಟನ್ನು ಅದರ ಕಲ್ಲಿನ ಸಮೇತ ಇಟ್ಟಿದ್ದಾರೆ. ಮಕ್ಕಳು ಅದರಲ್ಲಿ ರಾಗಿಯನ್ನು ಬೀಸುತ್ತಿದ್ದಾರೆ ಹಾಗೂ ಹಿಂದಿನ ಕಾಲದಲ್ಲಿ ಉಪಯೋಗಿಸುತ್ತಿದ್ದ ವಸ್ತುಗಳನ್ನು ಎಲ್ಲ ಶೇಖರಣೆ ಮಾಡಿ ಅದರ ನಾಮಫಲಕದ ಜೊತೆ ಇಲ್ಲಿ ಏರ್ಪಡಿಸಿದ್ದಾರೆ.
Sir, we are from Sri Siddaganga High School, sir. We are, we are introducing this machine called uh, seed sowing machine or robot, sir. This machine works use devi- this device is called battery, relay module, linear module, Bluetooth module, Arduino Uno, water pump, motor, and electricity. Electricity is most important part of this machine, sir. We can control this machine by using Blu- Bluetooth also, sir. First, we have to go in Bluetooth, sir. There is shown, shown so many options. We have to tap on H G zero five, done. Then there is one app, sir, called Bluetooth controller. N- Next, here is also option shown, scan H G zero five, done. Here is showing connecting, connecting. When it is connected, it's shown connected, sir. When we can connect, connect this, sir.
And you operate it.
And we can operate this, sir. Sir, this is physics area, chemistry and history, sir.
Uh, this is uh, physics. Sir, this is uh, compost uh, and uh, uh, mercury.
Sir, mercury, sir, chemistry.
This is mercury, sir, and uh, mirror, uh, lift refraction, uh, uh, the components, uh,
ಇದು Okay, ಅದು ಪೊಟ್ಯಾಸಿಯಮ್ ಆತದ್ದು.
Sensing. Yes, sir, potassium, coal.
Hmm okay
sir, uh,
Sir, chemistry ಸಂಬಂಧಪಟ್ಟಾಗೆ ಇದು ಹಿಸ್ಟರಿ ಸರ್.
copper sulfate for uh, different countries.
sir, ಮತ್ತೆ stamps, different different countries, our country ಸ್ಟ್ಯಾಂಪ್ಸ್ಗಳೆಲ್ಲ collect ಮಾಡಿದ್ದೀವಿ ಸರ್.
ನೋಡಿ ಸರ್.
ಓಕೆ.
ಸರ್, ಮತ್ತೆ ಈ ಮೆಷಿನ್.
ಇಲ್ಲಿ ರೇಣುಕಾ ವಿದ್ಯಾಪೀಠ ಶಾಲೆಯಲ್ಲಿ ಮಾಡಿದ ವಿವಿಧ ಪ್ರಾಜೆಕ್ಟ್ಸ್ಗಳನ್ನು exhibition ರೂಪದಲ್ಲಿ ಇಲ್ಲಿ ಏರ್ಪಡಿಸಿದ್ದಾರೆ. ಹಾಗೂ ಹಣ್ಣು ಮತ್ತೆ ತರಕಾರಿಗಳಲ್ಲಿ ಪ್ರಾಣಿಗಳ ಚಿತ್ರವನ್ನು ರಚಿಸಲಾಗಿದೆ.